ಓಂ ನಾರಾಯಣ. ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿ ನಾರಾಯಣ ಮಠದ ನಾದ ಸುಧಾರಸ ವೇದಿಕೆಯಲ್ಲಿ ಶ್ರೀ ತ್ಯಾಗರಾಜ ಸ್ವಾಮಿಗಳ 179ನೇ ಆರಾಧನಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ತ್ಯಾಗರಾಜ ಸ್ವಾಮಿಗಳ ಭಾವಚಿತ್ರವನ್ನು ಇಟ್ಟು ಪೂಜಿಸಲಾಯಿತು. ಶ್ರೀ ಯೋಗಿ ನಾರಾಯಣ ಸಂಕೀರ್ತನಾ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರವಚನವನ್ನು ನೀಡಿದರು. ನಂತರ ಕಾರ್ಯಕ್ರಮಕ್ಕೆ ಬಂದಿದ್ದ ಸಂಗೀತ ವಿದ್ವಾಂಸರುಗಳಿಂದ ಸಂಕೀರ್ತನಾ ಸೇವೆಯು ಸಮರ್ಪಣೆಯಾಯಿತು. ನಾದ ಸುಧಾರಸ ಸಾಂಸ್ಕೃತಿಕ ವೇದಿಕೆಯಲ್ಲಿ ಈ ದಿನ ನಾದಬ್ರಹ್ಮ ಶ್ರೀ ತ್ಯಾಗರಾಜ ಸ್ವಾಮಿಗಳ 179ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರತಕ್ಕಂತಹ ಎಲ್ಲ ಸಂಗೀತ ವಿದ್ವಾಂಸರುಗಳೇ, ಭಕ್ತಾದಿಗಳೇ, ಈ ನಮ್ಮ ಭಾರತದ ಸನಾತನ ಪರಂಪರೆಯಲ್ಲಿ ಅನೇಕ ಮಂದಿ ಸಂತ ಮಹನೀಯರು ಕಾಲ ಕಾಲಕ್ಕೆ ಅವತರಿಸಿ ಸಮಾಜವು ಭಕ್ತಿಯ ಮಾರ್ಗದಲ್ಲಿ ಹೋಗ್ತಕ್ಕಂತಹ ಒಂದು ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಆ ಭಜನೆ ಆಗ್ತಾ ಆಗ್ತಾನೆ ಇಲ್ಲಪ್ಪ ಇಲ್ಲೊಂದು ವೇದಿಕೆ ಆಗಬೇಕು ಅಂತ ಹೇಳಿ ಈ ಒಂದು ಸಾಂಸ್ಕೃತಿಕ ವೇದಿಕೆಯನ್ನು ಮಾಡಿ ಇಲ್ಲಿ ಪ್ರತಿನಿತ್ಯವೂ ಸಹ ಸಂಗೀತದ ರಸದೌತಣ ಇರುತ್ತೆ. ಕನಕದಾಸರು, ಪುರಂದರದಾಸರು, ತಾತಯ್ಯನವರ ಕೀರ್ತನೆಗಳು, ಈ ರೀತಿಯಾಗಿ ಹಲವಾರು ಸಂತರ ಕೀರ್ತನೆಗಳನ್ನು ಇಲ್ಲಿ ಹಾಡ್ತಕ್ಕಂತಹ ಒಂದು ಪರಂಪರೆಗೆ ಒಂದು ಬುನಾದಿಯನ್ನು ಹಾಕಿಕೊಟ್ಟಿರ್ತಕ್ಕಂತಹದ್ದು ಸದ್ಗುರು ಶ್ರೀ ಯೋಗಿ ನಾರಾಯಣ ಮಠ. ಇವತ್ತಿನ ದಿನ ಎಲ್ಲ ಈ ಸಂತ ಮಹನೀಯರನ್ನು ಕೂಡ ನಾವು ಸ್ಮರಣೆ ಮಾಡಬೇಕು. ಯಾಕೆಂತಂದರೆ ಎಲ್ಲದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂತಹದ್ದು ರಾಮನ ಸ್ಮರಣೆ ಅಂತ ಹೇಳಿದವರು ಶ್ರೀ ತ್ಯಾಗರಾಜ ಸ್ವಾಮಿಗಳು. ನಿಧಿ ಚಾಲ ಸುಖಮ ರಾಮುನಿ ಸನ್ನಿಧಿ ಚಾಲ ಸುಖಮ ನಿಜಮು ಬಲ್ಕು ಮನಸ ಅಂತಂದು, ನನಗೆ ನಿಧಿ ಬೇಕಾಗಿಲ್ಲಪ್ಪ, ರಾಮನ ಸನ್ನಿಧಿ ಬೇಕು ಅಂತ ಆ ಒಂದು ರಾಮನಾಮವೇ ಜೀವನಂಬನಿ ನಮ್ಮಿನ ಭಾಗವತುಲಕು ಭವ ಬಂದ ಭಯಮುಲೇದು ಅಂತ ತಾತಯ್ಯನವರಂತಾರೆ. ಯಾರು ರಾಮನ ಸ್ಮರಣೆನೇ ನನ್ನ ಜೀವನ ಅಂತ ಅಂದ್ಕೊಂಡಿರ್ತಾರೋ ಅಂತ ಅವರಿಗೆ ಹುಟ್ಟು ಸಾವುಗಳ ಭಯ ಇಲ್ಲಪ್ಪ ಅಂತಂದರು. ಆ ರೀತಿಯಾಗಿ ಆ ಹುಟ್ಟು ಸಾವುಗಳಿಂದ ಮುಕ್ತರಾಗಿರ್ತಕ್ಕಂತಹ ಅವರು ನಾದಬ್ರಹ್ಮ ಸದ್ಗುರು ಶ್ರೀ ತ್ಯಾಗರಾಜ ಸ್ವಾಮಿಗಳು. ಅವರ ಆರಾಧನಾ ಮಹೋತ್ಸವವನ್ನು ಈ ಒಂದು ವೇದಿಕೆಯಲ್ಲಿ ಪ್ರಥಮ ಬಾರಿಗೆ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ತ್ಯಾಗರಾಜ ಸ್ವಾಮಿಗಳ ಬಗ್ಗೆ, ಈ ಒಂದು ದಿನದ ಮಹತ್ವದ ಬಗ್ಗೆ ಶ್ರೀಯುತರಾಗಿರ್ತಕ್ಕಂತಹ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರವರು ನಮಗೆಲ್ಲರಿಗೂ ಕೂಡ ತಿಳಿಸಿಕೊಡ್ತಾರೆ.
ತ್ಯಾಗರಾಜ ಸ್ವಾಮಿಗಳು ಹುಟ್ಟಿದ್ದು ತಿರುವಯ್ಯಾರಿನಲ್ಲಿ ಏನಲ್ಲ, ಅವರು ಹುಟ್ಟಿದ್ದು ತಿರುವಾರೂರಿನಲ್ಲಿ. ತಿರುವಾರೂರು, ತಿರುವಯ್ಯಾರು ಎರಡೂ ಕೂಡ ತಂಜಾವೂರು ಜಿಲ್ಲೆಗೆ ಸೇರಿರ್ತಕ್ಕಂತಹದ್ದು. ಆ ತಂಜಾವೂರು ಒಂದು ದೊಡ್ಡ ಸಂಸ್ಥಾನವಾಗಿತ್ತು. ಅಲ್ಲಿ ರಾಮಬ್ರಹ್ಮಂ ಮತ್ತು ಸೀತಮ್ಮ ಎಂಬ ಮುಲುಕನಾಡು ಬ್ರಾಹ್ಮಣ ವಂಶದಲ್ಲಿ ಕಾಕರ್ಲ ತ್ಯಾಗಬ್ರಹ್ಮ ಅವರು ಜನಿಸಿದರು. ಆನಯಮುಗರಿ ಶರಣಯುಗಮು ಹೃದಯ ಭುಜಮುಲ ಊಚಿ ವಿನಯಮುನನು ತ್ಯಾಗರಾಜ ವಿನುತು ವಿವಿಧ ಗತುಲ ಧಿಕ್ ತಳಾಂಗುಣನಿ ಒಡ್ಡಲಿನ ಶ್ರೀ ಗಣಪತಿನಿ ಸೇವಿಂಪರೆ ಆಶ್ರಿತಮ್ಮ ನಾವು ಲಾಲ ಸೇವಿಂಪರೆ.
సీతమ్మ మాయమ్మ శ్రీరాముడు మా తండ్రి సీతమ్మ మాయమ్మ అమ్మ.
బ్రోజయవ ఎవరుర నిన్ను వినా రఘువర నను బ్రోజయవ రఘువర నిన్ను వినా రఘువర నను బ్రోజయవ రఘువర నిన్ను వినా రఘువర నీ చరణ భుజములునే నీ చరణ భుజములునే నీ చరణ భుజములునే విడజాల కరుణాల వాల బ్రోజయవ రెవరు.
తెలియలేరు రామ భక్తి మార్గమును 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 తెలియలేరు రామ భక్తి.
ತ್ಯಾಗ ರಂಜಿಲ್ಲು ಶ್ರೀ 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 ತ್ಯಾಗ ರಾಜನುತ ಚರಣ ರಂಜಿಲ್ಲು ಶ್ರೀ ತ್ಯಾಗ ರಾಜನುತ ಚರಣ ಮೀ ವಲ್ಲ ಗುಣದೋಷಮೇಮಿ ಶ್ರೀರಾಮ ಮೀ ವಲ್ಲ ಗುಣದೋಷಮೇಮಿ ಶ್ರೀರಾಮ.
ಗೇರು ಮೋಮುಗಲ ಚುಕ್ಕಲ ರಾಯನಿಗೆ ಏರು ಮೋಮುಗಲ ಸುದತೀಸಿ ತಮ್ಮ ಸೌಮಿತ್ರಿ ಸುದತೀಸಿ ತಮ್ಮ ಸೌಮಿತ್ರಿ ರಾಮುನಿ ಕೀರು ಪ್ರಕಲ ನೀಲಬಡಿ ಗೊಲಿಚೆ ಮೋಚಟ ಬಾಗದಲ್ ಪರ ಪ್ರಕಲ ನೀಲಬಡಿ.
ಗಮಜ ಸುಧಾ ಸಾಮನಿ ಗಮಜ ಸುಧಾ ಸಾಮನಿ ಗಮಜ ಸುಧಾ ಸಾಮನಿ ಗಮಜ ಸುಧಾ ಸಾಮನಿ ಗಮಜ ಸುಧಾಮಯ ಗಾನ ವಿಚಕ್ಷಣ ಗುಣಶೀಲ ದಯಾಲವಾಲಮಾಲಯ ಸಾಮನಿ ಗಮಜ ಸುಧಾಮಯ ಗಾನ ವಿಚಕ್ಷಣ ಗುಣಶೀಲ ದಯಾಲವಾಲಮಾಲಯ ಸಾಮಜವರ ಗಮನ ಸಾಧುರು ಸಾರಸಾಬ್ಜಪಾಲ ಕಲಾತೀತ ವಿಜ್ಞಾನ ಸಾಮಜವರ ಗಮನ.
ಮನವೇ ನೀನು ಯಾಕೋ ಮನವೇ ನೀನು ಇಷ್ಟೋ ಚಿಂತೆಯ ಮಾಡುವುದೇನು ಯಾಕೋ ಮನವೇ ನೀನು ಇಷ್ಟೋ ಚಿಂತೆಯ ಮಾಡುವುದೇನು ಯಾಕೋ ಮನವೇ ನೀನು ಇಷ್ಟೋ ಚಿಂತೆಯ ಮಾಡುವುದೇನು ಯಾಕೋ ಮನವೇ ನೀನು ಎಷ್ಟೋ ಚಿಂತೆಯ ಮಾಡುವುದೇನು ಯಾಕೋ ಮನವೇ ನೀನು. ಆ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ಶ್ರೀನಾರಾಯಣ.
Rama Shri Narayana Narayana Narayana. Rama Shri Narayana.
ఎరుక కైవరపురము అమర నారాయణ. ఎరుక కైవరపురము అమర నారాయణ వేదాంత వేద్యుడై మనసా. ఎరుక కైవరపురము అమర నారాయణ వేదాంత వేద్యుడై మనసా. చింతలన్నీయు విడచి శ్రీ గురుని సేవ చేయవే నీవు మనసా మనసా. మనో రమణ మారు బల్కా కున్నా వేమిరా మనోరమణ మారు బల్కా కున్నా వేమిరా మనోరమణ మారు బల్కా కున్నా వేమిరా.